ಧರ್ಮಸ್ಥಳದ ನೇತ್ರಾವತಿಯ ತಟದಲ್ಲಿ ತಲೆಬುರುಡೆ ಪ್ರಕರಣ, ಕಳೆಬರಹ ಪ್ರಕರಣ. 6ನೇ ಪಾಯಿಂಟ್ನಲ್ಲಿ ಎಲುಬುಗಳು, ಮೂಳೆಗಳು ಸಿಕ್ಕಿತ್ತು. 7ನೇ ಪಾಯಿಂಟ್ನಲ್ಲಿ ನಿರಂತರವಾಗಿ ಅಲ್ಲಿ ಅಗೆಯುವಂತ ಕಾರ್ಯಾಚರಣೆ ಮಳೆಯ ನಡುವೆಯೂ ನಡೀತಾ ಇದೆ. ಆದ್ರೆ ಇಲ್ಲಿಯವರೆಗೂ ಏನೂ ಕೂಡ 7ನೇ ಪಾಯಿಂಟ್ನಲ್ಲಿ ಸಿಗ್ಲಿಲ್ಲ. ಆ ಅನಾಮಿಕ ವ್ಯಕ್ತಿ, ಆತ ಅಪರಿಚಿತ ವ್ಯಕ್ತಿ, ಆತ ಗುರುತಿಸಿದಂತಹ ಜಾಗದಲ್ಲಿ 7ನೇ ಪಾಯಿಂಟ್ ಅಲ್ಲಿ ಏನು ಕೂಡ ಸಿಗ್ಲಿಲ್ಲ. 8ನೇ ಪಾಯಿಂಟ್ ನಲ್ಲಿ ಇದೆಯಾ ಅಸ್ಥಿಪಂಜರ ರಹಸ್ಯ ಅನ್ನೋ ಪ್ರಶ್ನೆ ಈಗ. ನಿಗೂಢ ವ್ಯಕ್ತಿಯ ಸಮ್ಮುಖದಲ್ಲಿ ಎಸ್ಐಟಿ ಅಧಿಕಾರಿಗಳು ಶೋಧ ಮಾಡ್ತಾ ಇದ್ದಾರೆ. ಉತ್ಖನನದ ಸ್ಥಳದಿಂದ ರಿಪಬ್ಲಿಕ್ ಕನ್ನಡ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದೆ. ನಮ್ಮ ಪ್ರತಿನಿಧಿಗಳು ನೇತ್ರಾವತಿ ನದಿಯ ದಡದಲ್ಲೇ ಇದ್ದು ಅಲ್ಲಿ ಕಾರ್ಯಾಚರಣೆ ಮಾಡ್ತಾ ಇರುವಂತಹ ಸ್ಥಳದಿಂದಲೇ ನಿರಂತರವಾಗಿ ವರದಿಯನ್ನ ಮಾಡ್ತಾ ಇದ್ದಾರೆ. 7ನೇ ಸಮಾಧಿಯಲ್ಲಿ ಏನೂ ಸಿಗ್ಲಿಲ್ಲ, 6ನೇ ಸಮಾಧಿಯಲ್ಲಿ ಮೂಳೆ ಸಿಕ್ಕಿತ್ತು. ಈಗ ಈ ಹೊತ್ತಿಗೆ 8ನೇ ಪಾಯಿಂಟ್ ನಲ್ಲಿ ಈಗ ಕಾರ್ಯಾಚರಣೆ ಅಂದ್ರೆ ಅಗಿಯೋ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿದ್ದಂತ ಸಿಬ್ಬಂದಿ ಹಾರೆ, ಪಿಕಾಸೆ, ಗುರಣಿ ಎಲ್ಲ ಹಿಡ್ಕೊಂಡು ಹೋಗಿದ್ದಾರೆ, ಅಲ್ಲಿ ಅಗಿತಾ ಇದ್ದಾರೆ. ಊಟ ಆದ ನಂತರ ಈಗ ಮತ್ತೆ ಕೆಲಸ ಶುರು ಮಾಡಿದ್ದಾರೆ. ಸದ್ಯ 8ನೇ ಪಾಯಿಂಟ್ ನಲ್ಲಿ ಏನಾದ್ರೂ ಸಿಗುತ್ತಾ ಅಂತ ಹೇಳಿ ನೋಡ್ಬೇಕು. ಆ ವ್ಯಕ್ತಿ ಇವತ್ತು ಕೂಡ ಮುಸುಕುದಾರಿ ವ್ಯಕ್ತಿ, ಇವತ್ತು ಕೂಡ ಎಲ್ಲ ಮುಖ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದಾನೆ ಆತ. ಆತನ ಗುರುತು ಯಾರಿಗೂ ಪತ್ತೆ ಆಗ್ಬಾರ್ದು ಅಂತ ಹೇಳಿ ಆತ ತೋರಿಸಿದಂತ ಜಾಗದಲ್ಲೇ ಈಗ ಕಾರ್ಯಾಚರಣೆ ನಡೀತಾ ಇದೆ. 8ನೇ ಸ್ಥಳದಲ್ಲಿ ಈಗ ಹಾರೆ ಪಿಕಾಸೆ ಇಟ್ಕೊಂಡು ಅಲ್ಲಿ ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ, ಅಗಿತಾ ಇದ್ದಾರೆ, ಬಗಿತಾ ಇದ್ದಾರೆ. ಸದ್ಯಕ್ಕೆ ಏನ್ ಸಿಗತ್ತೆ, ಮೂಳೆ ಸಿಗತ್ತಾ, ಮತ್ತೊಂದು ಪ್ರಕರಣ ಏನಾದ್ರೂ ಬೆಳಕಿಗೆ ಬರುತ್ತಾ ನೋಡ್ಬೇಕಾಗಿದೆ. ಧರ್ಮಸ್ಥಳದ ನೇತ್ರಾವತಿಯ ತಟದಲ್ಲಿ ತಲೆಬುರುಡೆ ಪ್ರಕರಣ, ಕಳೆಬರಹ ಪ್ರಕರಣ. 6ನೇ ಪಾಯಿಂಟ್ನಲ್ಲಿ ಎಲುಬುಗಳು, ಮೂಳೆಗಳು ಸಿಕ್ಕಿತ್ತು. 7ನೇ ಪಾಯಿಂಟ್ನಲ್ಲಿ ನಿರಂತರವಾಗಿ ಅಲ್ಲಿ ಅಗೆಯುವಂತ ಕಾರ್ಯಾಚರಣೆ ಮಳೆಯ ನಡುವೆಯೂ ನಡೀತಾ ಇದೆ. ಆದ್ರೆ ಇಲ್ಲಿಯವರೆಗೂ ಏನೂ ಕೂಡ 7ನೇ ಪಾಯಿಂಟ್ ನಲ್ಲಿ ಸಿಗ್ಲಿಲ್ಲ. ಆ ಅನಾಮಿಕ ವ್ಯಕ್ತಿ, ಆತ ಅಪರಿಚಿತ ವ್ಯಕ್ತಿ, ಆತ ಗುರುತಿಸಿದಂತಹ ಜಾಗದಲ್ಲಿ 7ನೇ ಪಾಯಿಂಟ್ ಅಲ್ಲಿ ಏನು ಕೂಡ ಸಿಗ್ಲಿಲ್ಲ. 8ನೇ ಪಾಯಿಂಟ್ ನಲ್ಲಿ ಇದೆಯಾ ಅಸ್ಥಿಪಂಜರ ರಹಸ್ಯ ಅನ್ನೋ ಪ್ರಶ್ನೆ ಈಗ. ನಿಗೂಢ ವ್ಯಕ್ತಿಯ ಸಮ್ಮುಖದಲ್ಲಿ ಎಸ್ಐಟಿ ಅಧಿಕಾರಿಗಳು ಶೋಧ ಮಾಡ್ತಾ ಇದ್ದಾರೆ. ಉತ್ಖನನದ ಸ್ಥಳದಿಂದ ರಿಪಬ್ಲಿಕ್ ಕನ್ನಡ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದೆ. ನಮ್ಮ ಪ್ರತಿನಿಧಿಗಳು ನೇತ್ರಾವತಿ ನದಿಯ ದಡದಲ್ಲೇ ಇದ್ದು ಅಲ್ಲಿ ಕಾರ್ಯಾಚರಣೆ ಮಾಡ್ತಾ ಇರುವಂತಹ ಸ್ಥಳದಿಂದಲೇ ನಿರಂತರವಾಗಿ ವರದಿಯನ್ನ ಮಾಡ್ತಾ ಇದ್ದಾರೆ. 7ನೇ ಸಮಾಧಿಯಲ್ಲಿ ಏನೂ ಸಿಗ್ಲಿಲ್ಲ, 6ನೇ ಸಮಾಧಿಯಲ್ಲಿ ಮೂಳೆ ಸಿಕ್ಕಿತ್ತು. ಈಗ ಈ ಹೊತ್ತಿಗೆ 8ನೇ ಪಾಯಿಂಟ್ ನಲ್ಲಿ ಈಗ ಕಾರ್ಯಾಚರಣೆ ಅಂದ್ರೆ ಅಗಿಯೋ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿದ್ದಂತ ಸಿಬ್ಬಂದಿ ಹಾರೆ, ಪಿಕಾಸೆ, ಗುರಣಿ ಎಲ್ಲ ಹಿಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಅಗಿತಾ ಇದ್ದಾರೆ. ಊಟ ಆದ ನಂತರ ಈಗ ಮತ್ತೆ ಕೆಲಸ ಶುರು ಮಾಡಿದ್ದಾರೆ. ಸದ್ಯ 8ನೇ ಪಾಯಿಂಟ್ ನಲ್ಲಿ ಏನಾದ್ರೂ ಸಿಗುತ್ತಾ ಅಂತ ಹೇಳಿ ನೋಡ್ಬೇಕು. ಆ ವ್ಯಕ್ತಿ ಇವತ್ತು ಕೂಡ ಮುಸುಕುದಾರಿ ವ್ಯಕ್ತಿ, ಇವತ್ತು ಕೂಡ ಎಲ್ಲ ಮುಖ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದಾನೆ ಆತ. ಆತನ ಗುರುತು ಯಾರಿಗೂ ಪತ್ತೆ ಆಗ್ಬಾರ್ದು ಅಂತ ಹೇಳಿ ಆತ ತೋರಿಸಿದಂತ ಜಾಗದಲ್ಲೇ ಈಗ ಕಾರ್ಯಾಚರಣೆ ನಡೀತಾ ಇದೆ. 8ನೇ ಸ್ಥಳದಲ್ಲಿ ಈಗ ಹಾರೆ ಪಿಕಾಸೆ ಇಟ್ಕೊಂಡು ಅಲ್ಲಿ ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ, ಅಗಿತಾ ಇದ್ದಾರೆ, ಬಗಿತಾ ಇದ್ದಾರೆ. ಸದ್ಯಕ್ಕೆ ಏನ್ ಸಿಗುತ್ತೆ, ಮೂಳೆ ಸಿಗುತ್ತಾ, ಮತ್ತೊಂದು ಪ್ರಕರಣ ಏನಾದ್ರೂ ಬೆಳಕಿಗೆ ಬರುತ್ತಾ ನೋಡ್ಬೇಕಾಗಿದೆ. ಧರ್ಮಸ್ಥಳದ ನೇತ್ರಾವತಿಯ ತಟದಲ್ಲಿ ತಲೆಬುರುಡೆ ಪ್ರಕರಣ, ಕಳೆಬರಹ ಪ್ರಕರಣ. 6ನೇ ಪಾಯಿಂಟ್ ನಲ್ಲಿ ಎಲುಬುಗಳು, ಮೂಳೆಗಳು ಸಿಕ್ಕಿತ್ತು. 7ನೇ ಪಾಯಿಂಟ್ ನಲ್ಲಿ ನಿರಂತರವಾಗಿ ಅಲ್ಲಿ ಅಗೆಯುವಂತ ಕಾರ್ಯಾಚರಣೆ ಮಳೆಯ ನಡುವೆಯೂ ನಡೀತಾ ಇದೆ. ಆದ್ರೆ ಇಲ್ಲಿಯವರೆಗೂ ಏನೂ ಕೂಡ 7ನೇ ಪಾಯಿಂಟ್ ನಲ್ಲಿ ಸಿಗ್ಲಿಲ್ಲ. ಆ ಅನಾಮಿಕ ವ್ಯಕ್ತಿ, ಆತ ಅಪರಿಚಿತ ವ್ಯಕ್ತಿ, ಆತ ಗುರುತಿಸಿದಂತಹ ಜಾಗದಲ್ಲಿ 7ನೇ ಪಾಯಿಂಟ್ ಅಲ್ಲಿ ಏನು ಕೂಡ ಸಿಗ್ಲಿಲ್ಲ. 8ನೇ ಪಾಯಿಂಟ್ ನಲ್ಲಿ ಇದೆಯಾ ಅಸ್ಥಿಪಂಜರ ರಹಸ್ಯ ಅನ್ನೋ ಪ್ರಶ್ನೆ ಈಗ. ನಿಗೂಢ ವ್ಯಕ್ತಿಯ ಸಮ್ಮುಖದಲ್ಲಿ ಎಸ್ಐಟಿ ಅಧಿಕಾರಿಗಳು ಶೋಧ ಮಾಡ್ತಾ ಇದ್ದಾರೆ. ಉತ್ಖನನದ ಸ್ಥಳದಿಂದ ರಿಪಬ್ಲಿಕ್ ಕನ್ನಡ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದೆ. ನಮ್ಮ ಪ್ರತಿನಿಧಿಗಳು ನೇತ್ರಾವತಿ ನದಿಯ ದಡದಲ್ಲೇ ಇದ್ದು ಅಲ್ಲಿ ಕಾರ್ಯಾಚರಣೆ ಮಾಡ್ತಾ ಇರುವಂತಹ ಸ್ಥಳದಿಂದಲೇ ನಿರಂತರವಾಗಿ ವರದಿಯನ್ನ ಮಾಡ್ತಾ ಇದ್ದಾರೆ. 7ನೇ ಸಮಾಧಿಯಲ್ಲಿ ಏನೂ ಸಿಗ್ಲಿಲ್ಲ, 6ನೇ ಸಮಾಧಿಯಲ್ಲಿ ಮೂಳೆ ಸಿಕ್ಕಿತ್ತು. ಈಗ ಈ ಹೊತ್ತಿಗೆ 8ನೇ ಪಾಯಿಂಟ್ ನಲ್ಲಿ ಈಗ ಕಾರ್ಯಾಚರಣೆ ಅಂದ್ರೆ ಅಗಿಯೋ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿದ್ದಂತ ಸಿಬ್ಬಂದಿ ಹಾರೆ, ಪಿಕಾಸೆ, ಗುರಣಿ ಎಲ್ಲ ಹಿಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಅಗಿತಾ ಇದ್ದಾರೆ. ಊಟ ಆದ ನಂತರ ಈಗ ಮತ್ತೆ ಕೆಲಸ ಶುರು ಮಾಡಿದ್ದಾರೆ. ಸದ್ಯ 8ನೇ ಪಾಯಿಂಟ್ ನಲ್ಲಿ ಏನಾದ್ರೂ ಸಿಗುತ್ತಾ ಅಂತ ಹೇಳಿ ನೋಡ್ಬೇಕು. ಆ ವ್ಯಕ್ತಿ ಇವತ್ತು ಕೂಡ ಮುಸುಕುದಾರಿ ವ್ಯಕ್ತಿ, ಇವತ್ತು ಕೂಡ ಎಲ್ಲ ಮುಖ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದಾನೆ ಆತ. ಆತನ ಗುರುತು ಯಾರಿಗೂ ಪತ್ತೆ ಆಗ್ಬಾರ್ದು ಅಂತ ಹೇಳಿ ಆತ ತೋರಿಸಿದಂತ ಜಾಗದಲ್ಲೇ ಈಗ ಕಾರ್ಯಾಚರಣೆ ನಡೀತಾ ಇದೆ. 8ನೇ ಸ್ಥಳದಲ್ಲಿ ಈಗ ಹಾರೆ ಪಿಕಾಸೆ ಇಟ್ಕೊಂಡು ಅಲ್ಲಿ ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ, ಅಗಿತಾ ಇದ್ದಾರೆ, ಬಗಿತಾ ಇದ್ದಾರೆ. ಸದ್ಯಕ್ಕೆ ಏನ್ ಸಿಗುತ್ತೆ, ಮೂಳೆ ಸಿಗುತ್ತಾ, ಮತ್ತೊಂದು ಪ್ರಕರಣ ಏನಾದ್ರೂ ಬೆಳಕಿಗೆ ಬರುತ್ತಾ ನೋಡ್ಬೇಕಾಗಿದೆ. ಧರ್ಮಸ್ಥಳದ ನೇತ್ರಾವತಿಯ ತಟದಲ್ಲಿ ತಲೆಬುರುಡೆ ಪ್ರಕರಣ, ಕಳೆಬರಹ ಪ್ರಕರಣ 6ನೇ ಪಾಯಿಂಟ್ನಲ್ಲಿ ಎಲುಬುಗಳು, ಮೂಳೆಗಳು ಸಿಕ್ಕಿತ್ತು. 7ನೇ ಪಾಯಿಂಟ್ನಲ್ಲಿ ನಿರಂತರವಾಗಿ ಅಲ್ಲಿ ಅಗೆಯುವಂತ ಕಾರ್ಯಾಚರಣೆ ಮಳೆಯ ನಡುವೆಯೂ ನಡೀತಾ ಇದೆ. ಆದ್ರೆ ಇಲ್ಲಿಯವರೆಗೂ ಏನೂ ಕೂಡ 7ನೇ ಪಾಯಿಂಟ್ನಲ್ಲಿ ಸಿಗ್ಲಿಲ್ಲ. ಆ ಅನಾಮಿಕ ವ್ಯಕ್ತಿ, ಆತ ಅಪರಿಚಿತ ವ್ಯಕ್ತಿ, ಆತ ಗುರುತಿಸಿದಂತಹ ಜಾಗದಲ್ಲಿ 7ನೇ ಪಾಯಿಂಟ್ ಅಲ್ಲಿ ಏನು ಕೂಡ ಸಿಗ್ಲಿಲ್ಲ. 8ನೇ ಪಾಯಿಂಟ್ ನಲ್ಲಿ ಇದೆಯಾ ಅಸ್ಥಿಪಂಜರ ರಹಸ್ಯ ಅನ್ನೋ ಪ್ರಶ್ನೆ ಈಗ. ನಿಗೂಢ ವ್ಯಕ್ತಿಯ ಸಮ್ಮುಖದಲ್ಲಿ ಎಸ್ಐಟಿ ಅಧಿಕಾರಿಗಳು ಶೋಧ ಮಾಡ್ತಾ ಇದ್ದಾರೆ. ಉತ್ಖನನದ ಸ್ಥಳದಿಂದ ರಿಪಬ್ಲಿಕ್ ಕನ್ನಡ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದೆ. ನಮ್ಮ ಪ್ರತಿನಿಧಿಗಳು ನೇತ್ರಾವತಿ ನದಿಯ ದಡದಲ್ಲೇ ಇದ್ದು ಅಲ್ಲಿ ಕಾರ್ಯಾಚರಣೆ ಮಾಡ್ತಾ ಇರುವಂತಹ ಸ್ಥಳದಿಂದಲೇ ನಿರಂತರವಾಗಿ ವರದಿಯನ್ನ ಮಾಡ್ತಾ ಇದ್ದಾರೆ. 7ನೇ ಸಮಾಧಿಯಲ್ಲಿ ಏನೂ ಸಿಗ್ಲಿಲ್ಲ, 6ನೇ ಸಮಾಧಿಯಲ್ಲಿ ಮೂಳೆ ಸಿಕ್ಕಿತ್ತು. ಈಗ ಈ ಹೊತ್ತಿಗೆ 8ನೇ ಪಾಯಿಂಟ್ ನಲ್ಲಿ ಈಗ ಕಾರ್ಯಾಚರಣೆ ಅಂದ್ರೆ ಅಗಿಯೋ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿದ್ದಂತ ಸಿಬ್ಬಂದಿ ಹಾರೆ, ಪಿಕಾಸೆ, ಗುರಣಿ ಎಲ್ಲ ಹಿಡ್ಕೊಂಡು ಹೋಗಿದ್ದಾರೆ, ಅಲ್ಲಿ ಅಗಿತಾ ಇದ್ದಾರೆ. ಊಟ ಆದ ನಂತರ ಈಗ ಮತ್ತೆ ಕೆಲಸ ಶುರು ಮಾಡಿದ್ದಾರೆ. ಸದ್ಯ 8ನೇ ಪಾಯಿಂಟ್ ನಲ್ಲಿ ಏನಾದ್ರೂ ಸಿಗುತ್ತಾ ಅಂತ ಹೇಳಿ ನೋಡ್ಬೇಕು. ಆ ವ್ಯಕ್ತಿ ಇವತ್ತು ಕೂಡ ಮುಸುಕುದಾರಿ ವ್ಯಕ್ತಿ, ಇವತ್ತು ಕೂಡ ಎಲ್ಲ ಮುಖ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದಾನೆ ಆತ. ಆತನ ಗುರುತು ಯಾರಿಗೂ ಪತ್ತೆ ಆಗ್ಬಾರ್ದು ಅಂತ ಹೇಳಿ ಆತ ತೋರಿಸಿದಂತ ಜಾಗದಲ್ಲೇ ಈಗ ಕಾರ್ಯಾಚರಣೆ ನಡೀತಾ ಇದೆ. 8ನೇ ಸ್ಥಳದಲ್ಲಿ ಈಗ ಹಾರೆ ಪಿಕಾಸೆ ಇಟ್ಕೊಂಡು ಅಲ್ಲಿ ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ, ಅಗಿತಾ ಇದ್ದಾರೆ, ಬಗಿತಾ ಇದ್ದಾರೆ. ಸದ್ಯಕ್ಕೆ ಏನ್ ಸಿಗತ್ತೆ, ಮೂಳೆ ಸಿಗತ್ತಾ, ಮತ್ತೊಂದು ಪ್ರಕರಣ ಏನಾದ್ರೂ ಬೆಳಕಿಗೆ ಬರುತ್ತಾ ನೋಡ್ಬೇಕಾಗಿದೆ. ಧರ್ಮಸ್ಥಳದ ನೇತ್ರಾವತಿಯ ತಟದಲ್ಲಿ ತಲೆಬುರುಡೆ ಪ್ರಕರಣ, ಕಳೆಬರಹ ಪ್ರಕರಣ 6ನೇ ಪಾಯಿಂಟ್ನಲ್ಲಿ ಎಲುಬುಗಳು, ಮೂಳೆಗಳು ಸಿಕ್ಕಿತ್ತು. 7ನೇ ಪಾಯಿಂಟ್ನಲ್ಲಿ ನಿರಂತರವಾಗಿ ಅಲ್ಲಿ ಅಗೆಯುವಂತ ಕಾರ್ಯಾಚರಣೆ ಮಳೆಯ ನಡುವೆಯೂ ನಡೀತಾ ಇದೆ. ಆದ್ರೆ ಇಲ್ಲಿಯವರೆಗೂ ಏನೂ ಕೂಡ 7ನೇ ಪಾಯಿಂಟ್ ನಲ್ಲಿ ಸಿಗ್ಲಿಲ್ಲ. ಆ ಅನಾಮಿಕ ವ್ಯಕ್ತಿ, ಆತ ಅಪರಿಚಿತ ವ್ಯಕ್ತಿ, ಆತ ಗುರುತಿಸಿದಂತಹ ಜಾಗದಲ್ಲಿ 7ನೇ ಪಾಯಿಂಟ್ ಅಲ್ಲಿ ಏನು ಕೂಡ ಸಿಗ್ಲಿಲ್ಲ. 8ನೇ ಪಾಯಿಂಟ್ ನಲ್ಲಿ ಇದೆಯಾ ಅಸ್ಥಿಪಂಜರ ರಹಸ್ಯ ಅನ್ನೋ ಪ್ರಶ್ನೆ ಈಗ. ನಿಗೂಢ ವ್ಯಕ್ತಿಯ ಸಮ್ಮುಖದಲ್ಲಿ ಎಸ್ಐಟಿ ಅಧಿಕಾರಿಗಳು ಶೋಧ ಮಾಡ್ತಾ ಇದ್ದಾರೆ. ಉತ್ಖನನದ ಸ್ಥಳದಿಂದ ರಿಪಬ್ಲಿಕ್ ಕನ್ನಡ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದೆ. ನಮ್ಮ ಪ್ರತಿನಿಧಿಗಳು ನೇತ್ರಾವತಿ ನದಿಯ ದಡದಲ್ಲೇ ಇದ್ದು ಅಲ್ಲಿ ಕಾರ್ಯಾಚರಣೆ ಮಾಡ್ತಾ ಇರುವಂತಹ ಸ್ಥಳದಿಂದಲೇ ನಿರಂತರವಾಗಿ ವರದಿಯನ್ನ ಮಾಡ್ತಾ ಇದ್ದಾರೆ. 7ನೇ ಸಮಾಧಿಯಲ್ಲಿ ಏನೂ ಸಿಗ್ಲಿಲ್ಲ, 6ನೇ ಸಮಾಧಿಯಲ್ಲಿ ಮೂಳೆ ಸಿಕ್ಕಿತ್ತು. ಈಗ ಈ ಹೊತ್ತಿಗೆ 8ನೇ ಪಾಯಿಂಟ್ ನಲ್ಲಿ ಈಗ ಕಾರ್ಯಾಚರಣೆ ಅಂದ್ರೆ ಅಗಿಯೋ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿದ್ದಂತ ಸಿಬ್ಬಂದಿ ಹಾರೆ, ಪಿಕಾಸೆ, ಗುರಣಿ ಎಲ್ಲ ಹಿಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಅಗಿತಾ ಇದ್ದಾರೆ. ಊಟ ಆದ ನಂತರ ಈಗ ಮತ್ತೆ ಕೆಲಸ ಶುರು ಮಾಡಿದ್ದಾರೆ. ಸದ್ಯ 8ನೇ ಪಾಯಿಂಟ್ ನಲ್ಲಿ ಏನಾದ್ರೂ ಸಿಗುತ್ತಾ ಅಂತ ಹೇಳಿ ನೋಡ್ಬೇಕು. ಆ ವ್ಯಕ್ತಿ ಇವತ್ತು ಕೂಡ ಮುಸುಕುದಾರಿ ವ್ಯಕ್ತಿ, ಇವತ್ತು ಕೂಡ ಎಲ್ಲ ಮುಖ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದಾನೆ ಆತ. ಆತನ ಗುರುತು ಯಾರಿಗೂ ಪತ್ತೆ ಆಗ್ಬಾರ್ದು ಅಂತ ಹೇಳಿ ಆತ ತೋರಿಸಿದಂತ ಜಾಗದಲ್ಲೇ ಈಗ ಕಾರ್ಯಾಚರಣೆ ನಡೀತಾ ಇದೆ. 8ನೇ ಸ್ಥಳದಲ್ಲಿ ಈಗ ಹಾರೆ ಪಿಕಾಸೆ ಇಟ್ಕೊಂಡು ಅಲ್ಲಿ ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ, ಅಗಿತಾ ಇದ್ದಾರೆ, ಬಗಿತಾ ಇದ್ದಾರೆ. ಸದ್ಯಕ್ಕೆ ಏನ್ ಸಿಗತ್ತೆ, ಮೂಳೆ ಸಿಗತ್ತಾ, ಮತ್ತೊಂದು ಪ್ರಕರಣ ಏನಾದ್ರೂ ಬೆಳಕಿಗೆ ಬರುತ್ತಾ ನೋಡ್ಬೇಕಾಗಿದೆ.